ಈ ದಿನದ ದೇವರ ವಾಕ್ಯ ಎಸ್ತೇರಳು 8ನೇ ಅಧ್ಯಾಯ 6ನೇ ವಾಕ್ಯ. ನನ್ನ ಜನರಿಗೆ ಕೇಡು ಸಂಭವಿಸುವುದನ್ನು ನೋಡಿ ನಾನು ಸಹಿಸುವುದು ಹೇಗೆ? ನನ್ನ ಕುಲನಾಶನವನ್ನು ನೋಡುತ್ತಾ ಸುಮ್ಮನಿರುವುದು ಹೇಗೆ ಎಂದು ಬಿನ್ನವಿಸಿದಳು. ಎಸ್ತೇರಳಿಗೆ ತನ್ನ ಜನರ ಮೇಲೆ, ತನ್ನ ಕುಲದ ಮೇಲೆ ಇರುವ ಭಾರವು ಈ ವಾಕ್ಯವು ನಮಗೆ ಎತ್ತಿ ತೋರಿಸುತ್ತದೆ. ಎಸ್ತೇರಳಿಗೆ ತನ್ನ ಜನರ ಮೇಲೆ ಇರುವ ಪ್ರೀತಿಗಿಂತಲೂ, ಭಾರಕ್ಕಿಂತಲೂ, ಅನುಕಂಪಕ್ಕಿಂತಲೂ ತಮ್ಮ ಜನರಾಗಿರುವ ಯೇಸುಕ್ರಿಸ್ತುವಿನ ಜನರಾಗಿರುವ ನಮ್ಮ ಮೇಲೆ ನಮ್ಮ ದೇವರು ಎಷ್ಟು ಹೆಚ್ಚಾಗಿ ಭಾರವುಳ್ಳವರಾಗಿ, ಪ್ರೀತಿ ಉಳ್ಳವರಾಗಿ, ಕರುಣೆ ಉಳ್ಳವರಾಗಿ, ಅನುಕಂಪ ಉಳ್ಳವರಾಗಿ ಇರುತ್ತಾರೆ ಎಂದು ನೀವು ಚಿಂತಿಸಿ ನೋಡಿರಿ. ನಮಗೆ ಯಾವುದಾದರೂ ಕೇಡು ಬರುವಾಗ ಅವರು ಹೇಗೆ ತಾನೇ ನೋಡಿಕೊಂಡು ಇರುತ್ತಾರೆ? ನಮಗೆ ಯಾವುದಾದರೂ ನಾಶನ ಬರುವಾಗ ಅದನ್ನು ನೋಡಿಕೊಂಡು ಅವರು ಹೇಗೆ ಇರುತ್ತಾರೆ? ತಾಯಿ ತನ್ನ ಮಗುವಿಗೆ ಯಾವುದೋ ಒಂದು ಆಪತ್ತು ಅದರ ಮುಂದೆ ಬರುವಾಗ ಅದು ಯಾವ ಆಪತ್ತಾಗಿದ್ದರೂ ಸರಿ, ಆ ಆಪತ್ತು ಆ ಮಗುವಿಗೆ ಬರದ ಹಾಗೆ ತಾಯಿ ತನ್ನ ಮಗುವನ್ನು ಕಾಪಾಡುವುದನ್ನು ನಾವು ನೋಡುತ್ತೇವೆ. ಪ್ರೀತಿಯ ಜನಗಳೇ, ತಾಯಿಗಿಂತಲೂ ಹೆಚ್ಚಾಗಿ ಪ್ರೀತಿಸುವ ನಮ್ಮ ದೇವರು ನಮಗೆ ಬರುವ ಆಪತ್ತನ್ನು ಅವರಿಂದ ನೋಡಲಾಗುವುದೂ ಇಲ್ಲ, ಅನುಮತಿಸುವುದೂ ಇಲ್ಲ, ಸಹಿಸಿಕೊಳ್ಳಲು ಆಗುವುದಿಲ್ಲ. ಆದುದರಿಂದ ದೇವರ ಜನರಾದ ನಮಗೆ ದೊಡ್ಡ ದೇವರು, ಪ್ರೀತಿಯುಳ್ಳ ದೇವರು, ಕರುಣೆಯುಳ್ಳ ದೇವರು, ನಮ್ಮನ್ನು ಕಾಪಾಡುವ ದೇವರು, ನಮ್ಮನ್ನು ತಪ್ಪಿಸುವ ದೇವರು ನಮಗಾಗಿಯೇ ಒಬ್ಬರು ಇದ್ದಾರೆ ಎಂದು ನೆನೆಸಿಕೊಂಡು ಕರ್ತನಿಗೆ ಸ್ತೋತ್ರ ಮಾಡಿರಿ. ಅದರ ಜೊತೆಗೆ ಈ ಎಸ್ತೇರಳ ಭಾರವೂ ಸಹ ನಮ್ಮ ಹೃದಯದಲ್ಲಿ ತುಂಬಲ್ಪಡಲಿ. ತನ್ನ ಜನರ ಮೇಲೆ, ತನ್ನ ಗೋತ್ರದ ಮೇಲೆ ಅವಳು ಎಷ್ಟು ಭಾರದಿಂದ ತನ್ನ ಜನರನ್ನು ಆಪತ್ತಿನಿಂದ ನೀಗಿಸಲು ಅವಳು ಎಷ್ಟು ಪ್ರಯಾಸಪಟ್ಟಳು ಎಂದು ನಾವು ನೋಡುತ್ತೇವೆ ಅಲ್ಲವಾ? ನಾವು ಸಹ ಅದರಂತೆಯೇ ದೇಶದಲ್ಲಿರುವ ಜನರ ಮೇಲೆ ಬರುವ ಆಪತ್ತು ವಿಪತ್ತು ನಾಶನದ ಬಗ್ಗೆ ಅಸಡ್ಡೆ ಆಗಿ ಇರದೆ ಆ ಜನರ ಮೇಲೆ ಅನುಕಂಪವುಳ್ಳ ಹೃದಯದಿಂದ ಕರ್ತನ ಬಳಿಯಲ್ಲಿ ವಿಜ್ಞಾಪನೆಯನ್ನು ಮಾಡುತ್ತಾ ಆ ಜನರಿಗೆ ಬರುವ ಆಪತ್ತನ್ನು ತಪ್ಪಿಸುವುದಕ್ಕೆ ನಮ್ಮಿಂದ ಸಾಧ್ಯವಾದಷ್ಟು ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್, ಆಮೇನ್.